ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಬಿಜೆಪಿ ನಾಯಕರ ಬಾಯಿಗೆ ಲಗಾಮು ಹಾಕಿ ದೇಶದಿಂದ ಓಡಿಸುವ ಕೆಲಸ ಆಗಬೇಕಾಗಿದೆ. ಮುಂದಿನ ಚುನಾವಣೆಗಳಲ್ಲಿ ಬಿಜೆಪಿ ಪಕ್ಷವನ್ನು ಬೇರು ಸಮೇತ ಕಿತ್ತು ಹಾಕುವ ಮೂಲಕ ಶ್ರೀ ಬುದ್ಧ, ಶ್ರೀ ಬಸವ, ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ, ಈಗಲೂ ಮಾಡುತ್ತಿರುವ ಬಿಜೆಪಿ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳಬೇಕೆಂದು ಧಾರವಾಡ 74 ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಮುಖಂಡ ದೀಪಕ್ ಚಿಂಚೋರೆ ಕರೆ ನೀಡಿದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಂಪುಟದಿಂದ ಕೈಬಿಡಬೇಕು ಮತ್ತು ಅಮಿತ್ ಶಾ ಬಹಿರಂಗವಾಗಿ ಭಾರತೀಯರ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿ ಡಾಕ್ಟರ್ BR Ambedkar ಅಭಿಮಾನಿಗಳ ಒಕ್ಕೂಟ ನೀಡಿದ್ದ ಧಾರವಾಡ ಬಂದ್ ಮತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿ ದೀಪಕ್ ಚಿಂಚೋರೆ ಮಾತನಾಡಿದರು. ಬಿಜೆಪಿಯವರಲ್ಲಿ, ಬಿಜೆಪಿ ನಾಯಕರಲ್ಲಿ ದೇಶಾಭಿಮಾನ, ರಾಷ್ಟ್ರಪ್ರೇಮ, ಹೋರಾಟದ ಮನೋಭಾವನೆ ಶೂನ್ಯವಾಗಿದೆ. ಜೀವಂತವಿರುವಾಗಲೇ ನರಕ ತೋರಿಸಿರುವ ಸಭ್ಯತೆಯ ಸೋಗಿನಲ್ಲಿರುವ ಅನಾಗರಿಕರು ಇವರು. ಬ್ರಿಟಿಷರು ಭಾರತದಿಂದ ತೊಲಗಿದರೂ ಇವರು ಮಾತ್ರ ಬ್ರಿಟಿಷರ ದತ್ತುಪುತ್ರರಾಗಿ ಅಧಿಕಾರದ ದರ್ಪ ತೋರಿಸುತ್ತಿದ್ದಾರೆ. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರ ಪಾತ್ರ ಕಷ್ಟಪಟ್ಟು ಕಟ್ಟಿದ ಗುಡಿಗೆ ಕಳಸ ಇಡುವ ಕೆಲಸದಂತಿದೆ. ಕಾಂಗ್ರೆಸ್ ಸದಾ ಮಾನವ ಧರ್ಮಕ್ಕೆ ಜಯವಾಗಲಿ ಎನ್ನುವವರು. ಬಿಜೆಪಿ ಪಕ್ಷದವರೆಲ್ಲ ಮಾನವೀಯತೆಯ ವಿರೋಧಿಗಳು. ಶ್ರೀ ಬುದ್ಧ, ಶ್ರೀ ಬಸವ, ಶ್ರೀ ಅಂಬೇಡ್ಕರ್ ವಿರೋಧಿಗಳಾದ ಬಿಜೆಪಿಯವರು ಇವರಿಂದ ಯಾರೂ ನೈತಿಕ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ ಎಂದು ದೀಪಕ್ ಚಿಂಚೋರೆ ಆಕ್ರೋಶ ವ್ಯಕ್ತಪಡಿಸಿ ಹೇಳಿದರು. ಹುಬ್ಬಳ್ಳಿ ಧಾರವಾಡ ಪೂರ್ವ ಶಾಸಕ ಮತ್ತು ಕೊಳಚೆ ನಿರ್ಮೂಲನಾ ಮಂಡಳಿ ಅಧ್ಯಕ್ಷರಾದ ಪ್ರಸಾದ್ ಅಬ್ಬಯ್ಯ ಅವರು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಮ್ಮ ಸಹನೆ ಪರೀಕ್ಷಿಸಬೇಡಿ, ನಮ್ಮ ತಾಳ್ಮೆ ಮೀರಿದರೆ ನಿಮ್ಮ ಬಿಜೆಪಿ ಪಕ್ಷ ಸ್ಮಶಾನ ಸೇರುತ್ತದೆ. ಶ್ರೀ ಬುದ್ಧ, ಶ್ರೀ ಬಸವ, ಶ್ರೀ ಅಂಬೇಡ್ಕರ್ ಹೆಸರನ್ನು ಹೇಳಿಕೊಂಡು ವಾಮಮಾರ್ಗಗಳಿಂದ ಅಧಿಕಾರಕ್ಕೆ ಬಂದ ನಿಮಗೆ ಅಧಿಕಾರದ ಪಿತ್ತ ನೆತ್ತಿಗೇರಿದೆ. ಆ ಪಿತ್ತ ಹೇಗೆ ಕರಗಿಸಬೇಕೆಂದು ನಮ್ಮ ಜನರಿಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಬಿಜೆಪಿ ನಾಮಾವಶೇಷಗೊಳ್ಳಲಿದೆ. ಕೇಂದ್ರ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಹೇಳಿಕೊಂಡೇ ಚುನಾವಣೆ ಗೆದ್ದವರು. ಆದರೆ ಅದೇ ಅಮಿತ್ ಶಾ ಈಗ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ಕಡೆಗಣಿಸಿದ್ದಾರೆ. ಎಲ್ಲಿಯವರೆಗೆ ಕೇಂದ್ರ ಸಚಿವ ಅಮಿತ್ ಶಾ ಬಹಿರಂಗವಾಗಿ ಕ್ಷಮೆ ಕೇಳಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವುದಿಲ್ಲವೋ ಅಲ್ಲಿಯವರೆಗೆ ದೇಶಾದ್ಯಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳ ಒಕ್ಕೂಟದಿಂದ ಬಂದ್ ಮತ್ತು ಪ್ರತಿಭಟನೆ ನಿರಂತರವಾಗಿ ನಡೆಯುತ್ತವೆ. ಮನ್ ಕಿ ಬಾತ್ ಛೋಡ್ಕರ್ ಕರ್ಮ್ ಕಿ ಬಾತ್ ಕರೋ ಎಂದು ಪ್ರಸಾದ್ ಅಬ್ಬಯ್ಯ ಹೇಳಿದರು. ಬಿಜೆಪಿ ವರ್ತನೆ ಇದೇ ರೀತಿ ನಡೆದರೆ ಬಿಜೆಪಿ ಸರ್ವನಾಶ ಗ್ಯಾರಂಟಿ ಕಟ್ಟಿಟ್ಟ ಬುತ್ತಿ ಎಂದು ಅಬ್ಬಯ್ಯ ಪ್ರಸಾದ್ ಆಕ್ರೋಶಿಸುತ್ತಾ ಬಿಜೆಪಿ ವಿರುದ್ಧ ಹರಿಹಾಯ್ದರು. ಈ ಹೋರಾಟದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಅಶೋಕ್ ಬೆಳ್ಳಕ್ಕಿ, ಕಾಂಗ್ರೆಸ್ ಮುಖಂಡರಾದ ನಾಗರಾಜ್ ಗುರಿಕಾರ್, ಮಹಾನಗರ ಪಾಲಿಕೆ ಸದಸ್ಯರಾದ ತುಳಸಪ್ಪ ಪೂಜಾರ್, ಕವಿತಾ ಕಬ್ಬೇರ್, ಸಿಂಡಿಕೇಟ್ ಸದಸ್ಯರಾದ ರವಿ ಮಾಳಿಗೇರ್, ಪ್ರಧಾನ ಕಾರ್ಯದರ್ಶಿ ರಾಜು HMM, Anand ಮೂಷಣ್ಣವರ್, ದಲಿತ ಮುಖಂಡರಾದ ಲಕ್ಷ್ಮಣ ಬಕಾಯಿ, ಚಂದ್ರಶೇಖರ್ ವಿಜಾಪುರ್, ಮಾಬೂಲಿ ಶೇಖ್, ರೋನಿತ್ ಧಾರೆ, ಸುರೇಶ್ ಕುಮಾರ್, ಮಾರುತಿ ಮುತ್ತೂರು, ಸಲೀಂ ಹುಲಗೋರ್, ಅಲ್ತಾಫ್ ಗೋಟ್ಯಾಳ್, ಸಲೀಂ ಸಂಗನಮೂಲ, ಅಶೋಕ್ ಭಂಡಾರಿ, ಡಾಕ್ಟರ್ APJ Abdul Kalam ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷರಾದ ಹಬೀಬ್ ಪುರಾಣಿ, ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಮೆಹಬೂಬ್ ಪಠಾಣ್, ಶಕೀಲ್ ಉಳಗೇರಿ ಸೇರಿದಂತೆ ವಿವಿಧ ದಲಿತ ಒಕ್ಕೂಟದ ಮುಖಂಡರು, ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು ಬಂದ್ ಮತ್ತು ಪ್ರತಿಭಟನಾ ಹೋರಾಟದಲ್ಲಿ ಭಾಗವಹಿಸಿದ್ದರು.
ದೇವ್ರಿಗಂತೂ ನೋಡಿಲ್ಲ, ಬಹುತೇಕ ಅಮಿತ್ ಶಾ ಮೋದಿ ಇಬ್ಬರ ನೋಡ್ಯಾರ ಅವ್ರು. ಡೈರೆಕ್ಟ್ ಕನೆಕ್ಷನ್ ಐತೆ ಅವ್ರು. ನಾವು ಜೀವಂತವಾಗಿ ದೇವ್ರನ್ನ ನೋಡಿದ್ದು ಒಂದೇ ಒಂದು ದೇವರು ಅಂಬೇಡ್ಕರ್. ಸತ್ಯವನ್ನು ನೋಡುವಂತ ಮತ್ತು ಭಾರತ ಐಕ್ಯ ಉಳಿಲಿಕ್ಕೆ ಕಾರಣೀಭೂತರಾದಂತವ್ರು ಯಾರಂದ್ರೆ ಅಂಬೇಡ್ಕರ್ ಅವ್ರ ಸಂವಿಧಾನ. ಇವತ್ತು ಪ್ರಪ್ರಥಮವಾಗಿ ಸಂಘಟನೆ ಪರವಾಗಿ ಧಾರವಾಡದ ಜನತೆಗೆ ನಾನು ಧನ್ಯವಾದಗಳು ಕೊಟ್ಟೇನೆ. ಯಾಕಂದ್ರೆ ಅವರೆಲ್ಲರೂ ಬಂದಿಟ್ಟಾರ, ಅಂಗಡಿಗಳು ಎಲ್ಲರೂ ಬಂದಿಟ್ಟಾರ. ಯಾಕೆ ಬಂದಿಟ್ಟಾರ ಅಂದ್ರೆ ಅದು ಅಂಬೇಡ್ಕರ್ ಅವರ ಪ್ರತಿ ಅವರ ಭಾವನೆ ಮತ್ತು ಅವರ ಗೌರವ. ಈ ಒಂದು ಎರಡು ಮಾತುಗಳನ್ನ ಅಮಿತ್ ಶಾ ಗೊತ್ತಾದ್ರೆ ಇವತ್ತು ಅವನ ಸ್ವರ್ಗಕ್ಕೆ ಡೈರೆಕ್ಟ್ ಕಳಿಸಿಬಿಡುದ, ಗೋಲ್ ಹೊಡೆದು. ಸ್ವರ್ಗ ಅಂದ್ರೆ ಏನಪ್ಪಾ? ಎಲ್ಲರಿಗೆ ಉಪಜೀವನ ಆಗ್ಬೇಕು. ಜೀವಂತಿದ್ದಾಗ ನರಕದಾಗ ಇಟ್ಟು ಆಮೇಲೆ ಸ್ವರ್ಗಕ್ಕೆ ಹೋದ್ರೆ ಏನು ಉಪಯೋಗ? ಜೀವಂತವಾಗಿ ನಮ್ಮನ್ನ ನರಕದಿಂದ ಸ್ವರ್ಗಕ್ಕೆ ತಂದಂತವ್ರು ಯಾರಪ್ಪ ಅಂತಂದ್ರ ಅಂಬೇಡ್ಕರ್ ಜಿ ಅವರು. ಜೀವಂತವಾಗಿ ನರಕದಾಗ ಇಟ್ಟಾರ ನಮಗ. ಜಾತಿ ಜಾತಿ ಒಳಗ ಗಲಭೆ ಹಚ್ಚಾರ. ಎಲ್ಲ ಬನಿಯಾ ಕಂಪನಿ, ಎಲ್ಲ ಈಸ್ಟ್ ಇಂಡಿಯಾ ಕಂಪನಿ ಇತ್ತ ತಂದೆಯವ್ರ, ಈಸ್ಟ್ ಇಂಡಿಯಾ ಕಂಪನಿ ಇತ್ತ. ಅದು ಒಂದು ಬಂದ್ ಇಲ್ಲಿ ಲೂಟಿ ಮಾಡಿ 400 ವರ್ಷ ಆಯ್ತ. East and West India company ಬಂದೈತಿ ಈಗ. ಯಾವ್ದಂತಂದ್ರ ಈಸ್ಟ್ ಅಂತಂದ್ರ ಮೋದಿ, ವೆಸ್ಟ್ ಅಂತಂದ್ರ ಯಾರು? ಮೋದಿ. ಈಸ್ಟ್ ಮತ್ತು ವೆಸ್ಟ್. ನನ್ಗೆ ಹೇಳ್ತಾರೆ ಇವ್ರು ದಲಿತರ ಬಗ್ಗೆ. ನಾ ದಲಿತ ಬ್ರಾಹ್ಮಣ. ನಾನು ದಲಿತ ಬ್ರಾಹ್ಮಣ ಅಂದ್ರೆ ಬ್ರಾಹ್ಮಣರು ಎಲ್ಲಾರು ಆರಾಮಿದಾರ ಅಂತ ತಿಳ್ಕೊಬೇಡ್ರಿ. ಅವ್ರಿಗೂ ಏನೈತಿ, ನಾನು ಫಸ್ಟ್ ಅಪ್ಪಯ್ಯ ಮಂತ್ರಿ ಮಾಡಂತ ಹೇಳ್ದ ದೀಪಕ್ ಚಿಂಚೋರೆ, ಪರಮೇಶ್ವರ್ ಕಾಳೆಗ. ನಾವು ಏನ್ ನೋಡಿಲ್ಲ, ಒಂದ್ ಮಾತ್ರ ಹೇಳ್ತೇನೆ, Parameshwar Kale, backward vote, SC ST vote, Muslim vote ತಗೊಂಡ ನಾವು ಫಾರ್ವರ್ಡ್ ಸಹಾಯ ಮಾಡ್ತೇವೆ ಅಂತಂದ್ರೆ ಅದಕ್ ಧಿಕ್ಕಾರ ಯಾವ ಈ ಫಾರ್ವರ್ಡ್ ದೀಪಕ್ ಚಿಂಚೋರೆ. ಇಷ್ಟ್ ಹೇಳಿ ನನ್ನ ಮಾತನ್ನು ಮುಗಿಸ್ತಾನೆ. ತುಳಜಪ್ಪ, ಇವತ್ತ ನೀನು ಮುನ್ನಡಿ, ಮುಂದಿನ ಸಲ ನಿಂದ ಜಯ ಖಚಿತ, ಜನರಿಗೆ ಸೇವೆ ಉಚಿತ.
ಈಗ ತುಳಸಪ್ಪಣ್ಣ ಪೂಜಾರ್ ಅವರು ಮಾತಾಡ್ಬೇಕು. ನಂತರ ರಾಜೇಶ್ ಕೋಟೆಣ್ಣ ಅವ್ರು ಸರ್ ಎಲ್ಲಿದ್ರು ಬರ್ಬೇಕು ದಯವಿಟ್ಟು. ಈಗ ತುಳಸಪ್ಪಣ್ಣ ಪೂಜಾರ್ ಅವ್ರು ಮಾತಾಡ್ತಾರೆ.
ಏನು ಇವತ್ತಿನ ದಿವಸ
ನಮ್ಗೆ ನ್ಯಾಯ ಕೊಡ್ಲಿಕ್ಕೆ ಬರಲಿಲ್ಲ. ನಿಜವಾದಂತ ದೇವರು, ನಾವು ನೋಡಿದಂತ ದೇವರು ನಮಗೆ ಏನಾದ್ರೂ ಜೀವನವನ್ನು ಕೊಟ್ಟಂತದ್ದು, ನಮಗೆ ಸ್ವಾಭಿಮಾನವನ್ನು ಕೊಟ್ಟಿದ್ದು, ನಮಗೆ ಎಲ್ಲಾ ರೀತಿಯ ಈ ದೇಶದಲ್ಲಿ ಹಕ್ಕುಗಳನ್ನು ಕೊಟ್ಟಿದ್ದು, ಸಮಾನತೆಯನ್ನು ಕೊಟ್ಟಿದ್ದು ಯಾರಾದ್ರೂ ಮಹಾನ್ ಪುರುಷ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ನಿಟ್ಟಿನಲ್ಲಿ ನೋಡಿ ಇವತ್ತೆಲ್ಲಾ ಜಿಲ್ಲೆಯಲ್ಲೂ ಕೂಡ ಬಂದ್ ಆಚರಣೆಗಳಾಗ್ತಾ ಇದ್ದಾವೆ. ಇವತ್ತು ನಾವು ಯಾರು ಕೂಡ ಒಂದು ದಲಿತ ಸಂಘಟನೆಗಳ ಒಂದು ಕರೆಗೆ ಸಾಕು, ನೀವೆಲ್ಲ ಮೀಟಿಂಗ್ ಮಾಡಿದ್ರಿ, ಧನ್ಯವಾದಗಳು ಅಭಿನಂದಿಸ್ತೀನಿ ನಿಮ್ನೆಲ್ಲ ಹೃದಯಪೂರ್ವಕವಾಗಿ. ನೀವು ಸ್ವಯಂ ಪ್ರೇರಿತರಾಗಿ ನೀವು ಈ ನಿರ್ಧಾರ ತೆಗೆದುಕೊಂಡು ಬಾಬಾ ಸಾಹೇಬರಿಗಾದಂತ ಅವಮಾನ, ಅದೇ ನಮಗೆ ಅವಮಾನ ಆದಂಥದ್ದು, ಈ ರಾಷ್ಟ್ರಕ್ಕೆ ದ್ರೋಹ ಬಗೆದಂಥದ್ದು, ಈ ರಾಷ್ಟ್ರದ ಅವಮಾನ ಅಂತೇಳಿ ತಿಳ್ಕೊಂಡು ತಾವೆಲ್ಲ ಒಗ್ಗಟ್ಟಾಗಿ ಇಡೀ ಧಾರವಾಡ ಅಷ್ಟೇ ಅಲ್ಲ, ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಬಹುಶಃ ಬಂದ್ ಆಚರಣೆಯಲ್ಲಿದೆ. ಇವತ್ತೆಲ್ಲರೂ ಕೂಡ ಸ್ವಯಂ ಪ್ರೇರಿತರಾಗಿ ಅಂಗಡಿಗಳನ್ನೆಲ್ಲ ಮುಚ್ಚು ಹೋದ್ರ ಮೂಲಕ ನಮಗೆ ಇವತ್ತು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬಹುಶಃ ನಾವೆಲ್ಲ ಕೂಡ ಅವರಿಗೆ ಚಿರಋಣಿ. ಇವತ್ತು ಯಾವುದೇ ಒಂದು ಜಾತಿಗೆ ಸೀಮಿತವಾದಂತ ನಾಯಕರಲ್ಲ ಇವರು. ಪ್ರತಿಯೊಬ್ಬರು ಕೂಡ ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಅವರ ಫಲಾನುಭವಿಗಳು. ಇದನ್ನ ಅರ್ಥ ಮಾಡ್ಕೊಳ್ಬೇಕೆಲ್ಲರೂ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಹಗುರವಾಗಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಫ್ಯಾಷನ್ ಆಗೈತೆ ಅಂತೇಳಿ. ಫ್ಯಾಷನ್ ಅಲ್ಲ, ಅದು ನಮ್ಮ ಜೀವ, ಅದು ನಮ್ಮ ಉಸಿರು, ಅದು ನಮ್ಮ ಪ್ರಾಣ. ಅಂಬೇಡ್ಕರ್ ನಮ್ಮ ಜೀವನಾಡಿ ಅದು. ಇವತ್ತು ಅದಕ್ಕೆ ಅವರಿಗೆ ಎಲ್ಲಾದ್ರೂ ಧಕ್ಕೆ ಬಂದ್ರೆ, ಅವರಿಗೆ ಕಳಂಕ ತರುವಂತದ್ದು ಯಾರಾದ್ರೂ ನಡೆದುಕೊಂಡ್ರೆ ಅದನ್ನ ನಾವು ಯಾರೂ ಕೂಡ ಕ್ಷಮಿಸೋದಿಲ್ಲ.
ಇಷ್ಟು ಲಘುವಾಗಿ ಮಾತನಾಡಿದ್ದು ಲೋಕಸಭೆಯಲ್ಲಿ ಇಡೀ ದೇಶದ ಜನ ಇವತ್ತು ನೋಡಿದ್ದಾರೆ. ಆ ನಿಟ್ಟಿನಲ್ಲಿ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ವಿರುದ್ಧ ಇವತ್ತು ಖಂಡನೆ ಮಾಡ್ತಾ ಇದ್ದಾರೆ. ಬಹುಶಃ ಅಮಿತ್ ಶಾ ಅವರು ಇವತ್ತು ಲೋಕಸಭೆಯಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅನ್ನುವಂಥದ್ದು ಒಂದು ಫ್ಯಾಷನ್ ಆಗಿದೆ ಅನ್ನುವಂಥ ಮಾತನ್ನು ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ಅಂಬೇಡ್ಕರ್ ಅಂತಂದ್ರೆ ನಮಗೆ ಪ್ರಾಣ, ಅಂಬೇಡ್ಕರ್ ಅಂದ್ರೆ ನಮಗೆ ಉಸಿರು.
ಇವತ್ತು ಅಂತಹ ವಿಶ್ವಮಾನವನ ಬಗ್ಗೆ ಇವತ್ತು ಬಹಳ ಲಘುವಾಗಿ ಮಾತಾಡಿದ್ದು ನಾವ್ಯಾರೂ ಕೂಡ ಸಹಿಸ್ಕೊಳ್ಳೋದಿಲ್ಲ. ಬಹುಶಃ ಇವತ್ತು ನಮಗೆ ಏನಾದರೂ ಅಪಮಾನ ಆದ್ರೆ ನಾವು ಒಂದು ಕಡೆ ಸಹಿಸ್ಕೊಳ್ಬೋದು. ಯಾವ ಕಾರಣಕ್ಕೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ನಾವೆಲ್ಲ ಕೂಡ ದೇವರ ರೂಪದಲ್ಲಿ ಅವ್ರು ನೋಡ್ತೀವಿ. ಬಹುಶಃ ಸಾವಿರಾರು ವರ್ಷಗಳು ಈ ಅಸ್ಪೃಶ್ಯತೆ ಅನ್ನುವಂಥದ್ದು ಏನು ಆಚರಣೆ ಇತ್ತು, ಬಹುಶಃ ನಾವ್ಯಾರೂ ಕೂಡ ಮನುಷ್ಯರು ಅನ್ನುವಂಥ ಭಾವನೆ ಕೂಡ ನಮ್ಮಲ್ಲಿ ಇರಲಿಲ್ಲ. ಇಂತಹ ಸಾವಿರಾರು ವರ್ಷಗಳಲ್ಲಿ ನಮಗೆ ರಕ್ಷಣೆ ಮಾಡಲಿಕ್ಕೆ, ನ್ಯಾಯ ಕೊಡ್ಲಿಕ್ಕೆ, ನಮಗೆ ಎಲ್ಲ ರೀತಿಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಎಲ್ಲ ಹಕ್ಕುಗಳನ್ನು ಕೊಡ್ಲಿಕ್ಕೆ ಬಹುಶಃ ಯಾವ ದೇವರು ಬರಲಿಲ್ಲ. ಬಹುಶಃ ಅದು ಯಾರಾದರೂ ನಮಗೆ ಆ ಎಲ್ಲ ಹಕ್ಕುಗಳನ್ನು ಕೊಟ್ಟು ನಮಗೆ ಸಂರಕ್ಷಣೆ ಮಾಡಿ ನಮಗೆ ಆತ್ಮಗೌರವ ಕೊಡುವಂಥದ್ದು, ನಾವು ಕೂಡ ಮನುಷ್ಯರನ್ನುವಂಥ ಬಾಳುವಂಥ ಒಂದು ಶಕ್ತಿ ಕೊಟ್ಟವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ನಮಗೆ ದೇವರ ರೂಪದಲ್ಲಿ ನಾವು ನೋಡಿದ್ದು ಅಂಬೇಡ್ಕರ್ರೇ. ಅದಕ್ಕೆ ಇವತ್ತು ಇವರೆಲ್ಲ ಹೇಳ್ತಾರ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ನೆನೆಯೋ ಬದಲು ನೀವೆಲ್ಲ ಕೂಡ ದೇವ್ರ ನೆನೆದಿದ್ರೆ ಸ್ವರ್ಗಕ್ಕೆ ಹೋಗ್ಬೋದು ಅಂತೇಳಿ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಈ ಜಗತ್ತಿಗೆ ಕೊಟ್ಟಿದ್ದಾರೆ, ಈ ಭೂಮಿಗೆ ಕೊಟ್ಟಿದ್ದಾರೆ, ಈ ದೇಶಕ್ಕೆ. ಬಹುಶಃ ನಮ್ಗೆ ಇದೇ ಸ್ವರ್ಗ. ಅಮಿತ್ ಶಾ ಅವರು ಬೇಕಾದ್ರೆ ಅದು ಯಾವ್ದು ಸ್ವರ್ಗ ಐತೆ ಆ ಸ್ವರ್ಗಕ್ಕೆ ಅಮಿತ್ ಶಾ ಅವರು ಹೋಗ್ಲಿ, ಮೋದಿ ಅವರು ಹೋಗ್ಲಿ. ಬಹುಶಃ ಅದಕ್ಕೆ ಇವತ್ತು ಆರ್ಟಿಕಲ್ 351A ಪ್ರಕಾರ ಪ್ರತಿಯೊಬ್ಬರು ಕೂಡ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯು ಕೂಡ ಸಂವಿಧಾನವನ್ನು ಗೌರವಿಸಬೇಕು, ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸಬೇಕು, ಸ್ವಾತಂತ್ರ್ಯೋತ್ಸವದ ಹೋರಾಟದ ಮೂಲ ಆಶಯಗಳನ್ನು ಗೌರವಿಸಬೇಕು. ಬಹುಶಃ ಇವತ್ತು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ಯಾವ ಸಂವಿಧಾನದ ಅಡಿಯಲ್ಲಿ ಇವತ್ತು ಆಯ್ಕೆಯಾಗಿದ್ದಾರೋ, ಯಾವ ಸಂವಿಧಾನ ಅಡಿಯಲ್ಲಿ ಇವತ್ತು ಲೋಕಸಭೆಯ ಸದಸ್ಯರಾಗಿ, ಇವತ್ತು ಮಂತ್ರಿಗಳಾಗಿ ಪ್ರಮಾಣ ವಚನ, ಅದೇ ಸಂವಿಧಾನ ಅಡಿಯಲ್ಲಿ ಪ್ರಮಾಣ ವಚನ ಮಾಡಿ ಇವತ್ತು ಏನು ಈ ದೇಶದ ಗೃಹ ಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೋ, ಬಹುಶಃ ಇದನ್ನ ಇವರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೂಡ ಯಾವ್ದನ್ನು ಕೂಡ ಸಹಿಸ್ಕೊಳ್ಳೋದಿಲ್ಲ. ಇದು ಬಹಳ ಶಾಂತಿಯುತವಾಗಿ ಈ ಹೋರಾಟ ಆಗ್ಬೇಕನ್ನುವಂಥದ್ದು ಎಲ್ಲಾ ದಲಿತ ಸಂಘಟನೆಗಳ ಒಂದು ನೇತೃತ್ವದಲ್ಲಿ ಇವತ್ತು ಕರೆ ಮಾಡಿದ್ದಾರೆ. ಅದಕ್ಕೆ ನನ್ನ ಬೆಂಬಲ ವ್ಯಕ್ತಪಡಿಸಿದ್ದೀನಿ. ಖಂಡಿತವಾಗಿ ಕೂಡ ಈಗಾಗಲೇ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಈ ರೀತಿ ಬಂದ್ಗಳು ಆಗಿವೆ. ಇನ್ನು ಮುಂದಿನ ದಿನದಲ್ಲಿ ಎಲ್ಲರೂ ಬಹಳ ಎಚ್ಚರಿಕೆಯಿಂದ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು. ಯಾರಾದ್ರೂ ಬಾಬಾ ಸಾಹೇಬ್ರ ಬಗ್ಗೆ ಏನಾದ್ರೂ ಅಗೌರವ ತೋರಿಸಿದ್ರೆ ಬಹುಶಃ ಈ ಸಂವಿಧಾನಕ್ಕೆ, ಈ ರಾಷ್ಟ್ರಕ್ಕೆ ಬಗೆದಂತ ದ್ರೋಹ, ಅದು ಒಬ್ಬ ರಾಷ್ಟ್ರದ್ರೋಹಿ ಆಗ್ತಾರ. ಆ ನಿಟ್ಟಿನಲ್ಲಿ ಯಾರೊಬ್ಬರು ಕೂಡ ನಾವು ಇದನ್ನ ಸಹಿಸ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದೀವಿ.